Collaborative ಅನ್ನೋ ಒಂದು ವರ್ಡನ್ನು ಲೋಕೇಶ್ವರ್ ಅವರು ಬಳಸ್ತಾ ಇದ್ದರು. ಯಾಕಂತ ಹೇಳಿದ್ರೆ ಇಲ್ಲಿ ಮೊಬೈಲ್ ಸಿಗದೇ ಇರಬಹುದು, ಮೆಡಿಕಲ್ ಟೆಸ್ಟಲ್ಲಿ ಏನಂದ್ರೆ ಏನು ಲಭ್ಯ ಆಗದೇ ಇರಬಹುದು. ಆಯಿತು ಸ್ವಾಮಿ, ಹೌದು, ಪುರುಷತ್ವ ನನಗಿದೆ, ಪುರುಷತ್ವ ನನಗಿದೆ ಅಂದ ಮಾತ್ರಕ್ಕೆ ನನ್ನ ಮೇಲೆ ಯಾರೋ ರಾಜಕೀಯ ಜಿದ್ದಿಟ್ಕೊಂಡು ಸೈಡ್ ಇಟ್ಕೊಂಡು ಹಿಂಗೆ ಆರೋಪ ಮಾಡಿದ ತಕ್ಷಣ ನಾನು ರೇಪ್ ಮಾಡಿಬಿಟ್ಟಿದ್ದೇನೆ ಸ್ವಾಮಿ, ಆ ಥರದ್ದು ನಾನು ಮಾಡೇ ಇಲ್ಲ, ಎಲ್ಲ ಷಡ್ಯಂತ್ರಗಳು ಒಟ್ಟಿಗೆ ಸೇರ್ಕೊಂಡು ಹಿಂಗೆ ಆಗ್ಬಿಟ್ಟಿದೆ ಅಂತ ಕೂಡ he can claim.
No, not like that.
ಪುರುಷತ್ವ ಇದೆ ಅಂದ್ರೆ ಮಾತ್ರಕ್ಕೆ ನಾನು ಅತ್ಯಾಚಾರಿ ಆಗಬೇಕು ಅಂತ ಏನಿಲ್ವಲ್ಲ ಅಂತ he can claim, he can take that guard.
ಒಂದು No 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 ಒಂದು ವ್ಯಕ್ತಿಯ ಚಾರಿತ್ರ್ಯವನ್ನ ನೋಡಬಹುದು. ಒಂದು ಕೇಸಲ್ಲಿ ಒಬ್ಬ ಮೊಲಸ್ಟೇಷನ್ ಮಾಡಿದಂಥ ಕೇಸ್ ಇತ್ತು.
Okay. ಹ್ಞೂ ಹ್ಞೂ
ಸೊಸೆನೆ ಹೋಗಿ ಕಂಪ್ಲೇಂಟ್ ಕೊಟ್ಲು. ಅದಾದ್ಮೇಲೆ ಅವ್ರ ಮನೇಲಿ ಬಾಡಿಗೆಗಿದ್ದಂಥ ಒಂದು ಹೆಣ್ಮಗಳು ಹೋಗಿ ನನಗೂ ಈ ತರ ಮೊಲಸ್ಟೇಷನ್ ಮಾಡಕ್ ಟ್ರೈ ಮಾಡಿದ್ದ ಅಂತ.
ಹ್ಞೂ
ಸೊ ಅದು Collaborative ಆಗಿ ಕನ್ಸಿಡರ್ ಆಯ್ತು.
ಹ್ಞೂ
ಈಗ ಈ ಪ್ರಕರಣದಲ್ಲೂ ಕೂಡ ಮೂರು ಜನ ನಮ್ಮ ಮೇಲೆ ಅತ್ಯಾಚಾರ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಒಬ್ರಾಗಿರ್ತಿದ್ರೆ ಆ ಥರದ ಡೌಟನ್ನ ವ್ಯಕ್ತಪಡಿಸಬಹುದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮೂರು ಜನ ಮತ್ತೆ ಬೇರೆ ಬೇರೆ ವಿಜುವಲ್ಸು ಮತ್ತೆ ಸಾಕ್ಷಿಯಾಗಿ ಕಾರ್ತಿಕ್ ಅಲ್ಲಿ ಮನೇಲಿ ಕೆಲಸ ಮಾಡೋರು ಬಂದು ಹೇಳ್ತಾರ ಅಂತ ನೋಡಿದ್ರೆ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, no one will come and tell, because ಅವ್ರು ಆ ಥರದೊಂದು ಎಂಟಿಟಿಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೇಲಿ ಕೆಲಸ ಮಾಡ್ತಾ ಇರೋರು ನನಗೆ ಗೊತ್ತಿರೋ ಮಟ್ಟಕ್ಕೆ ಅವರ ಕುಟುಂಬಗಳಲ್ಲಿ ಕೆಲಸ ಮಾಡ್ತಿರೋಲ್ಲ ಒಂದು 15ರಿಂದ 20 ವರ್ಷಗಳ ಕಾಲ ನಿರಂತರವಾಗಿ ಮಿನಿಮಮ್ 15 ವರ್ಷ ಅವ್ರ ಮನೆ ಕೆಲಸ ಮಾಡ್ತಾ ಇದ್ದವರೇನೆ ಅವ್ರ ಮನೆ ಕೆಲಸದಾಳುಗಳಾಗಿ ಇರುವಂಥದ್ದು.
ಹ್ಞೂ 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 ಹ್ಞೂ
ಸೊ ಇವೆಲ್ಲವನ್ನು ನೋಡಿದಾಗ ಈ Collaborative ಎವಿಡೆನ್ಸ್ ಏನಿದೆ ಇದು ಕನ್ಸಿಡರ್ ಆಗುತ್ತೆ.
ಹ್ಞೂ
ಮತ್ತೆ ಇಂಡಿಯನ್ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ನಮಗೆ ಗೊತ್ತಿದೆ, ನಾವು ಏನದು ಹೆಣ್ಣು ಮಕ್ಕಳನ್ನ ಸಾಕಷ್ಟು ಗೌರವಿಸುವಂಥ ಮತ್ತು ಹೆಣ್ಣು ಮಕ್ಕಳು ನೀವು ಹೇಳ್ತಾ ಇದ್ರಿ ಆಗ್ಲೇ ಅರೆಸ್ಟ್ ಮಾಡ್ಬೇಕಾದ್ರೇನೆ ಒಂದು ಹೆಣ್ಮಗುನ ಅರೆಸ್ಟ್ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಆಫೀಸರ್ಸ್ನ ಕರೆಸ್ತೀವಿ.
ಹ್ಞೂ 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 ಹ್ಞೂ
ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ಗಳನ್ನ ಇಡ್ಬೇಕಂದ್ರೆ ಹೆಣ್ಮಕ್ಳ ಕೇಸ್ ಇದೆ ಅಂತ ಅಂದ್ರೆ ಮೇಜರ್ ಕೇಸಸ್ ಅಲ್ಲಿ ಹೆಣ್ಮಕ್ಳನ್ನೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಿಪಿಗಳನ್ನ APPಗಳನ್ನ ಕೊಡುವಂಥದ್ದು ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಇದೆ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ನಮ್ ಇಂಡಿಯಾ ವುಮನ್ ಸೆನ್ಸಿಟಿವ್ ಆಗಿರುವಂತಹ ನ್ಯಾಯಾಂಗ ವ್ಯವಸ್ಥೆ ನಮ್ಮಲ್ಲಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ವುಮನ್ ಸೆನ್ಸಿಟಿವ್ ನ್ಯಾಯಾಂಗ ವ್ಯವಸ್ಥೆ ಇರೋದ್ರಿಂದ ಆ ಸ್ಟೇಟ್ಮೆಂಟ್ಗಳೇ ಪುರಾವೆ ಆಗುವಂತಹ ಎಲ್ಲ ಸಾಧ್ಯತೆಗಳು ಮತ್ತೆ Collaborative ಕೇಸ್ ಆಗಿರೋದ್ರಿಂದ ಅದು ಸಾಕ್ಷಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಹ್ಞೂ ಹ್ಞೂ ಓಕೆ ಸರ್, ನೀವು ಉಲ್ಲೇಖ ಮಾಡೋದಾದರೆ, ಯಾಕಂತ ಹೇಳಿದ್ರೆ ಈ ಕೇಸಲ್ಲಿ ಪ್ರೈಮಾಫೆಸಿ ಸರ್, ನಾವೆಲ್ಲ ನ್ಯಾಯಾಂಗವನ್ನು ನಾವು ಅರೆದು ಕುಡಿದು ಇಲ್ಲಿ ಮಾತಾಡ್ತಾ ಇದ್ದೀವಿ ಅಂತ ಅಲ್ಲ, ನಮಗೆ ಗೊತ್ತಿರೋ ವಿಷಯಗಳು ಸ್ವಲ್ಪ ಆದರೆ ಗೊತ್ತಿದ್ದಿರೋ
ಅದೇ ಅದೇ ಅಲ್ಲ,
ಮೇಲ್ಪದರದಲ್ಲಿ ಮಾತಾಡ್ಬೋದು ಅಷ್ಟೇ.
ಅದು ಸಮುದ್ರ, ಅದು ನ್ಯಾಯಾಂಗ ವ್ಯವಸ್ಥೆ ಒಂದು ಸಮುದ್ರ ಅದು.
ಸಮುದ್ರದಷ್ಟು ವಿಷಯಗಳಿವೆ. ಸೊ ಅದು ಮೈಂಡಲ್ಲಿ ಇಟ್ಕೊಂಡೇ ಕೇಳ್ತಾ ಇದ್ದೀನಿ ಸರ್, Collaborative ಅನ್ನೋದಕ್ಕೆ ಈ ಕೇಸಲ್ಲಿ, ಯಾಕಂದರೆ ಇಲ್ಲಿ ನಿಮಗೆ ಪ್ರೈಮಾಫೆಸಿಲಿ ನೋಡಿದಾಗ್ಲೇ ಯಾವುದೇ ಒಬ್ಬ ವ್ಯಕ್ತಿ ಅವನ ಹತ್ರ ಈ ಥರದ್ದು ವಿಡಿಯೋ ಬಂದಿದೆ, ಈ ಥರದ್ದು ಹರಿದಾಡ್ತಾ ಇದೆಯಂತೆ ಅಂತ XYZ ಆ ವಿಷಯ ಗೊತ್ತಾಗಲಿಕ್ಕೆ ಅವನಿಗೆ ಸಾಕಷ್ಟು ತಿಂಗಳ ಮುಂಚೆನೇ ವಿಷಯ ಗೊತ್ತಾಗಿದೆ. ಬಿಡುಗಡೆ ಆಗಬಹುದು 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 ಆ ಅಲೆ ಇದ್ದ ಕಾಲಕ್ಕಿಂತ ಮುಂಚೆನೇ ಅವನಿಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಹೇಳ್ತಾರೆ
ಹೌದು
ಇಂಜೆಕ್ಷನ್ ತಂದಿದ್ರಲ್ಲ,
ಹೌದು ಹೌದು
ಹೇಳ್ತಾರೆ ಹೇಳ್ತಾರೆ ಇರಲಿ. ಹೇಳಿದ ಮೇಲೆ ಯಾರೇ ಒಬ್ಬ ವ್ಯಕ್ತಿ ತುಂಬ ಸಾಕ್ಷ್ಯಗಳನ್ನು SIT ಬಂದ ತಕ್ಷಣ ಎಲ್ಲ ತಟ್ಟೆಯಲ್ಲಿ ಇಟ್ಬಿಟ್ಟು ಇಂತಿಂಥ ಸಾಕ್ಷಿ ಇದೆ ಅಂಥೇಳಿ ಯಾವುದೇ ಆರೋಪಿ ಕೊಡಲಾರ ಅಂತ ನಾನು ಭಾವಿಸಿದ್ದೀನಿ.
ಕೊಡೋದು
ಇದರ ಮಧ್ಯೆ ಈ ವಿಡಿಯೋ ಈ ಮೊಬೈಲಿಂದ ಇಲ್ಲ ಅಂದ ತಕ್ಷಣ, ಯಾಕಂತ ಹೇಳಿದ್ರೆ ಇದಕ್ಕೆ ಯಾಕೆ ಇಷ್ಟು ಆಧಾರ ಆಗ್ತಿದೆ ಅಂದರೆ, ಅನೇಕ ಮೇಜರ್ ಕೇಸ್ಗಳಲ್ಲಿ ಯಾವುದಲ್ಲಿ ಕ್ಯಾಪ್ಚರ್ ಆಗಿತ್ತೋ ಅದೇ ಒರಿಜಿನಲ್ ಅಂತ ಕೂಡ ಒಂದಷ್ಟು ತೀರ್ಪುಗಳು ಬಂದಿವೆ. ಅದು ಬಂದು ಅಲ್ಲಿ ಇನ್ನೊಂದು ಕಡೆ ಬಂತು, ಪೆನ್ ಡ್ರೈವ್ಗೆ ಬಂತು, ವಾಟ್ಸಪ್ಪಿಗೆ ಬಂತು, ಫೇಸ್ಬುಕ್ಕಿಗೆ ಬಂತು, ಇನ್ನೊಂದು ಕಡೆ ಬಂತು ಅಂದ ತಕ್ಷಣವೇ ಅದು ಪಡೆದುಕೊಳ್ಳುವ ತಿರುವುಗಳೇ ಬೇರೆ. ಅದು ಮಾಫ್ಡಾ ಅಲ್ವಾ, ಅದು ಬೇರೆ ಚರ್ಚೆ ನಡ್ಕೊಂಡು ಹೋಗುತ್ತೆ. ಆದರೆ ಇದು ಒರಿಜಿನಲ್ ಅಲ್ಲ ಅಂತ, ಈ ಮೊಬೈಲಲ್ಲಿಂದ ಬಂದಿಲ್ಲ ಅಂದ ತಕ್ಷಣ ಇದು ಒರಿಜಿನಲ್ ಅಲ್ಲ ಅಂತ ಹೇಳೋದು ಒಂದು ಕೇಳಿದ್ದೀವಿ, ವಾಡಿಕೆ ಇದೆ ನಾವು.
ವಾಡಿಕೆ ಇದೆ.
ಸೊ ಹೀಗಿದ್ದಾಗ ಈ Collaborative ಅಂತ ಬಂದರೆ ಈ 3 ಜನ ಸಂತ್ರಸ್ತೆಯರು, ಒಂದು 30 ಜನ ಟೆಲಿಫೋನ್ ದೂರುದಾರರು, ಫೋನ್ ಕರೆ ಮೂಲಕ ದೂರು ಕೊಟ್ಟಿರ್ತಕ್ಕಂಥವ್ರು, ಇಷ್ಟೂ ಜನ ಕೊಲಾಬರೇಟ್ ಆಗಿ ನಾವು ಎಲ್ರಿಗೂ ಹಿಂಗಾಗಿರೋದು ನಿಜ ಸ್ವಾಮಿ, ಮಹಾಪ್ರಭುಗಳೇ, ಮಹಾಸ್ವಾಮಿ, ನಮ್ಗೆ ನ್ಯಾಯ ಕೊಡಿಸಿ ಅಂದರೆ ಇದೇನಾದರೂ ಆಗುತ್ತೆ?
ಹೌದು, ಬಹಳ ಒಳ್ಳೆಯ ಪ್ರಶ್ನೆ ಇದು.
ಹ್ಞೂ
ಇದನ್ನು ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿದರು.
ಹ್ಞೂ
ನಾನು ಅದರ ವ್ಯಾಪ್ತಿಯನ್ನು ಇನ್ನು ಸ್ವಲ್ಪ ಹೆಚ್ಚು ಮಾಡಿ ಹೇಳ್ತಾ ಇದ್ದೀನಿ.
ಹ್ಞೂ
ಈ Collaborative ಅನ್ನುವಂಥ ಒಂದು ಪದ ಹೆಂಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿದೆ.
ಹ್ಞೂ
Collaborative ಅಂತ ಎಂದಾಗ ಒಂದು ಅಪರಾಧ ಎಸಗಿದ ಮೇಲೆ ಆ ಸದ್ದು ನ್ಯಾಯಾಲಯದಲ್ಲಿ ಬಂದು ತೀರ್ಮಾನ ಆಗುವಂಥ ಒಂದು ಸಂದರ್ಭಗಳಲ್ಲಿ ಸಾಕ್ಷ್ಯಾಧಾರಗಳೆಲ್ಲ ಅಪರಾಧವನ್ನು ಎಸಗಿದಾಗ ಏನೆಲ್ಲ ಸಾಕ್ಷಿಗಳಿರುತ್ತೋ ಅದು ಇಂಟ್ಯಾಕ್ಟ್ ಇರೋಲ್ಲ, ಸಾಕ್ಷ್ಯಗಳು ನಾಶ ಆಗಿರುತ್ತೆ.
ಹ್ಞೂ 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 ಓಕೆ.
ಸಾಕ್ಷ್ಯಗಳು ನಾಶ ಆಗಿರೋದು ನಿಜಾನೇ, ಎಲ್ಲವೂ 100ಕ್ಕೆ 100% ಇರಲ್ಲ.
ಹ್ಞೂ ಹ್ಞೂ
ಒಬ್ಬ ಮನುಷ್ಯ ಒಂದು ಕೊಲೆಯನ್ನು ಮಾಡ್ದ ಅಂದರೆ, ಆ ಕೊಲೆಗೆ ಅವನೊಂದು ಚಾಕುವನ್ನು ಬಳಸ್ದ ಅಂದರೆ ಆತ ಆ ಚಾಕುವನ್ನು ಅಲ್ಲೇ ಬಿಟ್ಟು ಹೋಗಲ್ಲ, ಅವನು ಅದನ್ನು ತಗೊಂಡೇ ಹೋಗ್ತಾನೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅವನು ಎಲ್ಲೋ ಒಂದು ಕಡೆ ಬಿಸಾಕ್ತಾನೆ ಒಂದು ಖಾಲಿ ಸೈಟಲ್ಲಿ.
ಹ್ಞೂ
ಪೊಲೀಸ್ನವರು ತನಿಖೆಗೆ ಬಂದಾಗ ಅವನನ್ನು ಕರ್ಕೊಂಡು ಹೋಗಿ ಆ ಚಾಕುವನ್ನು ವಶಪಡಿಸ್ಕೊಂಡು ಇದೇ ಚಾಕುವಿನಿಂದ ಅವನು ಕೊಂದ ಅಂತ ನ್ಯಾಯಾಲಯದ ಮುಂದೆ ಸಾಬೀತುಪಡಿಸ್ತಾರೆ.
ಹ್ಞೂ ಹ್ಞೂ
ಅವನು ತಗೊಂಡೋಗಿ ಅರಬ್ಬಿ ಸಮುದ್ರಕ್ಕೆ ಎಸ್ತಾರೆ ಅದನ್ನು.
ಹ್ಞೂ ಹ್ಞೂ ಓಕೆ.
ಈ ಪ್ರಶ್ನೆ ಬರುತ್ತೆ, ಹಾಗಾದರೆ ಆಗ ಬಿಡುಗಡೆ ಮಾಡಿಬಿಡೋದು ಅವನ್ನ, ಚಾಕು ಸಿಗಲಿಲ್ವಲ್ಲ?
ಹ್ಞೂ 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 ವೆಪನ್ನೇ ಸಿಕ್ಕಿಲ್ಲ ಇಲ್ಲಿ.
ಅದಲ್ಲ.
ಹಾಂ. ಹ್ಞೂ ಹ್ಞೂ
ಅದಕ್ಕೆ Collaborative ಎವಿಡೆನ್ಸ್ ಅಂದರೆ ಒಂದು ಕೇಸಿನಲ್ಲಿ ಸುಮಾರು ಒಂದು 25 ಜನ ಸಾಕ್ಷಿ ಕೊಡ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದು ಕೇಸಲ್ಲಿ ಒಬ್ಬ ಒಂದೇ ವಾಕ್ಯ ಹೇಳ್ತಾನೆ.
ಹ್ಞೂ
ನೋಡಿ, ನಮ್ಮಲ್ಲಿ ಬಹಳ ಮುಖ್ಯವಾಗಿ ಆಸಕ್ತಿಯುತವಾದಂಥದ್ದೇನಿದೆ ಅಂದರೆ, ಒಬ್ಬ ಒಂದು ವ್ಯಕ್ತಿಯನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಿ ಕೊಲೆ ಮಾಡ್ದ ಅಂತಂದರೆ ಲಾಸ್ಟ್ ಸೀನ್ ಟುಗೆದರ್ ಥಿಯರಿ ಇದೆ.
ಹ್ಞೂ ಓಕೆ. ಕಡೇ ಬಾರಿಗೆ ಒಟ್ಟಿಗೆ ಯಾರು ಯಾರು ನೋಡಿದ್ರು ಅಂತ.
ಲಾಸ್ಟ್ ಸೀನ್ ಟು ಎಂತಹ ಸೊಗಸಾದಂಥ ಕಾನೂನಿನ ವ್ಯವಸ್ಥೆ ಇದೆ ಅಂದರೆ, ಆರೋಪಿ ಯಾರು ನ್ಯಾಯಾಲಯದ ಮುಂದೆ ಬಂದು ನಿಂತಿದ್ದಾನೆ, ಅವನ ಜೊತೆಯಲ್ಲಿ ಸತ್ತಂತಹ ವ್ಯಕ್ತಿ ಕೊನೆಯಲ್ಲಿ ನಾನು ನೋಡಿದೆ, ಅವನು ಇವನನ್ನು ಕರ್ಕೊಂಡು ಜೊತೆಯಲ್ಲಿ ಹೋಗ್ತಾ ಇರೋದನ್ನು ನೋಡಿದೆ,
ಹ್ಞೂ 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 ಇವನಿದ್ದ. ಹ್ಞೂ ಹ್ಞೂ ಬೈಕಲ್ಲಿ ಹೋಗ್ತಿದ್ದ, ಕಾರಲ್ಲಿ ಹೋಗ್ತಿದ್ದ, ಆಟೋಲ್ಲಿ ಹೋಗ್ತಿದ್ದ.
That itself is evidence.
ಅಷ್ಟೇ ನಾನು ನೋಡಿದ್ದು.
ಅಂತ ಹೇಳಿದರೆ, ಅಥವಾ ಇನ್ಯಾರೋ ಒಬ್ಬ ಅವರು ಇಬ್ಬರು ಹೋಟೆಲಲ್ಲಿ ಕಾಫಿ ಕುಡಿತಾ ಇದ್ದೆ ಅಂತ ಹೇಳಿದ್ ನೋಡಿದೆ ನಾನು ಅಂದರೆ, ಆತನ ಸಾಕ್ಷಿ ಸಾಕು.
ಓಕೆ. ಹ್ಞೂ ಹ್ಞೂ
ಆತ ನ್ಯಾಯಾಲಯಕ್ಕೆ ಬಂದು ಅಷ್ಟೇ ಹೇಳೋದು, ನಾನು ನೋಡಿದಾಗ ಸುಮಾರು 12:30 ಆಗಿತ್ತು, ಇವರಿಬ್ಬರು ಜೊತೇಲಿ
ಹ್ಞೂ ಹ್ಞೂ
ಆಮೇಲೆ
ಹೋಗ್ತಾಯಿದ್ರು, ಅದನ್ನು ಅಷ್ಟು ಹೇಳಿ ಅವನು ನ್ಯಾಯಾಲಯದಲ್ಲಿ ಈಚೆ ಬರ್ತಾನೆ.
ಹ್ಞೂ ಓಕೆ.
ಇದಕ್ಕಿಂತ ನನಗಿನ್ನೇನು ಗೊತ್ತಿಲ್ಲ, ನಾನೇನು ಕೊಲೆ ಮಾಡೋ ಸ್ಥಳದಲ್ಲಿ ಇರಲಿಲ್ಲ ಅಂತಾನೆ.
ಹ್ಞೂ
ಈ ತರಹ ಎಲ್ಲ ಸಾಕ್ಷಿಗಳನ್ನು ಒಗ್ಗೂಡಿಸ್ತಾರಲ್ಲ, ಒಗ್ಗೂಡಿಸಿ ಆ ಎಲ್ಲ ಸಾಕ್ಷಿಯ ಅಂಶಗಳನ್ನು ತೆಗೆದುಕೊಂಡು ನ್ಯಾಯಾಲಯ ಒಂದು ತೀರ್ಮಾನಕ್ಕೆ ಬರುತ್ತೆ.
ಓಕೆ. ಹ್ಞೂ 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 Okay.
It is a chain. ಎಲ್ಲ ಸಾಕ್ಷಿಗಳ ವಿಚಾರಣೆ, ಎಲ್ಲ ಸಾಕ್ಷಿಗಳು ಕೊಟ್ಟಂಥ ಏನು ಹೇಳಿಕೆಗಳು ನ್ಯಾಯಾಲಯದಲ್ಲಿ, ಇದನ್ನೆಲ್ಲ ಒಟ್ಟಿಗೆ ಸೇರಿಸೋದನ್ನು ನಾವು ನಮ್ಮ ಲೀಗಲ್ ಟರ್ಮಲ್ಲಿ ಕೊರಾಬರೇಟಿವ್.
ಹ್ಞೂ ಓಕೆ. ಹ್ಞೂ ಓಕೆ.
ಈಗ ನೀವು ಹೇಳೋದು, ನಾನು ಹೇಳೋದು, ಮೇಡಮ್ ಹೇಳೋದು, ಅವ್ರು ಹೇಳೋದು ಎಲ್ಲ ಒಂದೇ ಆದಾಗ,
ಹ್ಞೂ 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 ಓಕೆ. ಹ್ಞೂ ಹ್ಞೂ
ನಮ್ಮ ಎಲ್ಲರ ಸಾಕ್ಷಿಗಳು ಕೊರಾಬರೇಟಿವ್ ಆಯಿತು ಅಂದರೆ ಒಂದಕ್ಕೊಂದು
ಹ್ಞೂ
ತಾಳೆ ಆಯ್ತು.
ಹೊಂದಿಕೆ ತಾಳೆ ಆಯಿತು, ಅದರ ಆಧಾರದ ಮೇಲೆ ತಪ್ಪನ್ನು ಮಾಡಿರುವ ಸಾಧ್ಯತೆಗಳಿದೆ ಅಂತ.
ಹ್ಞೂ ಹ್ಞೂ
ಈಗ ಇಲ್ಲಿ ತಾವು ಹೇಳಿದಾಗೆ ಮೊಬೈಲ್ ಸಿಗಲಿಲ್ಲ ಅಂತ ಇಟ್ಕೊಳ್ಳಿ. ಮೊಬೈಲ್ ಸಿಗಲಿಲ್ಲ ಅಂದಾಗೂ ಸಹ ಈ ಬೇರೆ ಎಲ್ಲ ಸಾಕ್ಷಿಗಳು ಹೇಳೋದ್ರ ಮೇಲೆ ಆಗುತ್ತೆ.
ಹ್ಞೂ
ಆಮೇಲೆ ನಮ್ಮ ಪೊಲೀಸ್ ಅಧಿಕಾರಿಗಳು ಅದರ ಬಗ್ಗೆನೂ ಒಂದು ಮಾತು ಹೇಳಿದರು.
ಹ್ಞೂ
ಈ ಅತ್ಯಾಚಾರ ಪ್ರಕರಣಗಳಲ್ಲಿದೆಯಲ್ಲ, ಇದರಲ್ಲಿ ಬೇರೆ ಎಲ್ಲ ಸಾಕ್ಷಿಗಳಿಗಿಂತ ಭಾಳ ಅತ್ಯಂತ ಬೆಲೆ ಬಾಳುವಂಥ ಸಾಕ್ಷಿ ಅಂದರೆ ಒಂದು,
ಹ್ಞೂ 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 ಮಹಿಳೆ ಹೇಳಿಕೆ,
ಮಹಿಳೆಯ
ಹ್ಞೂ ಹ್ಞೂ
ಯಾವ ಮಹಿಳೆಯು, ನಾನು ಆವಾಗಲೇ ಹೇಳಿದಾಗೆ, ಯಾವ ಮಹಿಳೆಯೂ ಬಂದು ನ್ಯಾಯಾಲಯದಲ್ಲಿ ಬಂದು ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳುವಂಥ ಬಹಳ ಕಡಿಮೆ.
ಹ್ಞೂ ಓಕೆ.
ಬೇರೆ ಏನು ಬೇಕಾದ್ರೂ ಹೇಳ್ತಾರೆ, ಆದರೆ ಅದನ್ನು ಹೇಳಲ್ಲ.
ಹ್ಞೂ ಹ್ಞೂ
ಅದನ್ನು ಆಕೆ ಹೇಳಿದಾಗ ಬೇರೆ ಸಾಕ್ಷ್ಯಾಧಾರಗಳ ಕೊರತೆ ಆದಾಗ್ಯೂ ಸಹ, ಕೊರತೆ ಇದ್ದರೂ ಸಹ ಆ ಒಂದು ಸಂದರ್ಭದಲ್ಲಿ ಆಕೆಗೆ ಹೇಳಿಕೆ ಇದೆಯಲ್ಲ, ಎವಿಡೆನ್ಸ್ ಆಫ್ ಪ್ರಾಸಿಕ್ಯೂಟ್ರಿಕ್ಸ್ ಅಂತೀವಿ ನಾವು ಅದನ್ನು.
ಹ್ಞೂ ಹ್ಞೂ ಓಕೆ. ಹ್ಞೂ
Evidence of the prosecutrix is eternal ಅಂತ ಸರ್ವೋಚ್ಚ ನ್ಯಾಯಾಲಯ ಹೇಳುತ್ತೆ.
ಓಕೆ.
ಅದರ ಮುಂದೆ ಯಾವ ಕೊನೆಗೆ ತನಿಖಾಧಿಕಾರಿ ಬಂದು ಹಾಸ್ಟೈಲ್ ಆಗ್ಬೋದು ಬೇಕಾದ್ರೆ, ತನಿಖಾಧಿಕಾರಿಗಳಾಗಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆದರೆ ತನಿಖಾಧಿಕಾರಿ ಸಾಕ್ಷಿಯೂ ಸಹ ಒಂದು ಪಕ್ಷ ಈ ಒಂದು ಪ್ರಕರಣದಲ್ಲಿ ದುರ್ಬಲವಾಗಿದ್ದರೂ ಸಹ prosecutor's evidence is sufficient to give conviction to the accused ಅಂತಿದೆ.
ಹ್ಞೂ ಹ್ಞೂ ದುರ್ಬಲವಾಗಿದ್ದರೆ ಹ್ಞೂ ಹ್ಞೂ ಓಕೆ.
ಇನ್ನು ಈ ಮೊಬೈಲು ನನ್ನಿಂದ ಎಲ್ಲೋಯ್ತೋ ಗೊತ್ತಿಲ್ಲ, ನನ್ನಿಂದ ಕಳೆದೋಯ್ತು ಅಂತ ಬಂದಾಗ ಆರೋಪಿಯ ಮೇಲೆ ಇನ್ನೊಂದು ಪ್ರಕರಣದಲ್ಲಿ ತನಿಖೆ ಆಗುತ್ತೆ, ಸಾಕ್ಷ್ಯನಾಶ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಸುಲಭವಾಗಿ ನಂಗೆ ಗೊತ್ತಿಲ್ಲ, ತಪ್ಪು ಕಳೆದು ಹೋಗಿದೆ ಅನ್ನೋಕ್ಕಾಗಲ್ಲ.
ಎಸ್,
It is also an offence under section 201 of IPC.
ನಾನು ಅಲ್ಲ ಸರ್, ನಾನು ಅಲ್ಲ ಸರ್, ನಾನು ಅತ್ಯಾಚಾರನೂ ಮಾಡಿಲ್ಲ, ನಾನು ಶೂಟ್ ಕೂಡ ಮಾಡಿಲ್ಲ, ನಾನು ನಾಶ ಮಾಡೋದ್ರಿಂದ ಬಂದು ಸ್ವಾಮಿ ಇದೇ ಮೊಬೈಲ್ ನನ್ನ ಹತ್ರ ಅವತ್ತಿಂದ ಬಳಸ್ತಾ ಇದ್ದೀನಿ.
ನಾನು ಅಪರಾಧ ಮಾಡ್ತೀನಿ, ಆದರೆ ಸಾಕ್ಷ್ಯನಾಶ ಮಾಡ್ತೀನಿ ಅಲ್ಲ. ಅದೇ ಆಯಿತು ಅಲ್ಲ, ಈ ಅದೆಲ್ಲ ಹೇಳ್ಬೋದು, ಅದೆಲ್ಲ
ಓಕೆ,
ಹೇಳೋದಕ್ಕೇನು, whatever he want can tell.
ಏನೇ ಹೇಳಿಕೆ ಕೊಡು. ಆದರೆ ನೋಡಿ, ಈ ಮೊಬೈಲಿಂದ ಡಾಟಾ ರಿಟ್ರೈವ್ ಮಾಡ್ತಾರಲ್ಲ ಅವರು, ನಾನು ಒಂದು ಪ್ರಕರಣದಲ್ಲಿ ನಾನು ಅವ್ರನ್ನ ನಾನು ಎವಿಡೆನ್ಸ್ ಮಾಡಿದ್ದೀನಿ.
ಓಕೆ. ಹ್ಞೂ ಓಕೆ.
ನಾನು ನಿಜವಾಗ್ಲೂ ಆಶ್ಚರ್ಯ ಆಯಿತು ಅದರ ವ್ಯಾಪ್ತಿ ಎಷ್ಟು ದೊಡ್ಡದು ಅಂದಾಗ.
ಹ್ಞೂ ಹ್ಞೂ ಹ್ಞೂ
ಅವರು ಅಲ್ಲಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಕ್ಕಂಥ ವಿಡಿಯೋ ಇದೆಯಲ್ಲ, ಅದನ್ನು ಯಾವ ಮೊಬೈಲಿನಿಂದ ಮಾಡಿರ್ಬೋದು ಅಂತ ಕಂಡುಹಿಡಿತಾರೆ.
ಹ್ಞೂ ಹ್ಞೂ
IP Address
okay. ಹ್ಞೂ
ಅಷ್ಟರ ಮಟ್ಟಿಗೆ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ನಮ್ಮ
ಹ್ಞೂ ಹ್ಞೂ
strong
ವ್ಯವಸ್ಥೆ ಮೇಲೆ ಬಂದಿದೆ.
ಓಕೆ.
ಹಾಗಾಗಿ ಇದಲ್ಲ ನಾನು ಇದರಲ್ಲೇ ಮಾಡಿದ್ದಿತ್ತು ಅಂತನೋ, ನಾ ಮಾಡೇ ಇಲ್ಲ ಅಂತನೋ, ಅದನ್ನೆಲ್ಲ ಏನೇ ಹೇಳಿದ್ರು ಸಹ ತಪ್ಪಿಸ್ಕೊಳ್ಳೋಕ್ಕೆ ಕೊನೆಗೆ ಈ Collaborative ಎವಿಡೆನ್ಸ್ ಅಂತ ಬಂದಾಗ, ಆಮೇಲೆ ಸಾಕ್ಷ್ಯನಾಶಕ್ಕೂ ಕೆಲವೊಮ್ಮೆ ಸಾಕ್ಷ್ಯನಾಶದ ಅಪರಾಧ ಅಂತ ಬಂದಾಗ ಯಾವುದಾದ್ರೂ ಒಂದು ಸಾಕ್ಷಿ ಆರೋಪಿಯ ಹತ್ರ ಇದ್ದಂಥದ್ದು ನ್ಯಾಯಾಲಯಕ್ಕೆ ಹಾಜರುಪಡಿಸೋಕ್ಕಾಗಲಿಲ್ಲ, ಸಿಗಲಿಲ್ಲ ಅಂದಾಗ that goes against the accused.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಅದು ಸಾಕ್ಷ್ಯ ಇದೆ, ನಾವು ಪ್ರೊಡ್ಯೂಸ್ ಮಾಡೋಕ್ಕಾಗ್ತಾ ಇಲ್ಲ.
ಯಾಕೆ ಅಂದರೆ
ಆಗ್ತಾ ಇಲ್ಲ,
ಓಕೆ ಓಕೆ.
ಆತ ನಾಶ ಮಾಡಿದ್ದಾನೆ ಅಂದಾಗ ಅದು it comes under destroying of evidence,
ಮತ್ತಿನ್ನೊಂದು ಅಫೆನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಅಪರಾಧ. ಈಗ ನಾನೊಂದು ಅಪರಾಧ ಮಾಡಿ ಸಿಗಬಹುದಾದಂಥ ಸಾಕ್ಷ್ಯಗಳನ್ನು ನಾಶ ಮಾಡಿದ್ರೆ ನಾನು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಅದು ನನ್ನ ಮೇಲೆ ಬರುತ್ತೆ.
ಹ್ಞೂ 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 ಓಕೆ. ಹ್ಞೂ
ಯಾವುದನ್ನು ಕೊಡೋಕ್ಕೆ ಸಾಧ್ಯ ಇದೆ ಅದನ್ನು ನಾನು ಕೊಡ್ತಾ ಇಲ್ಲ, ಬಚ್ಚಿಟ್ಟಿದ್ದೀನಿ, ನಾಶ ಮಾಡಿದ್ದೀನಿ, ಸುಟ್ಟಾಕಿದ್ದೀನಿ ಅಂದರೆ it amounts to destroying of evidence, it again goes against the accused.
ಹ್ಞೂ okay. Finally Najma, ಈ ಪ್ರಕರಣದಿಂದ ಕಲಿಯಬಹುದಾದ ಪಾಠಗಳು ಅಂತ.
ಇಲ್ಲ, ಈ ಪ್ರಕರಣದಲ್ಲಿ ಒಂದು ಯಾರು ಅಪರಾಧಿ ಇದ್ದಾರೆ,
ಹ್ಞೂ ಆರೋಪಿ ಆರೋಪಿ. ಹ್ಞೂ ಹ್ಞೂ
ಆರೋಪಿಗೆ ಶಿಕ್ಷೆ ಆದ್ರೆ ಇದೆಯಲ್ಲ, ಕರ್ನಾಟಕದ ಜೊತೆಗೆ ಭಾರತದ ರಾಜಕೀಯ ವ್ಯವಸ್ಥೆ ಇದೆಯಲ್ಲ, ಇದು ಮಹಿಳೆಯರಿಗೆ ಒಂದು ಸೇಫ್ ಸ್ಥಳ ಅನ್ನುವಂತ ಒಂದು ವಾತಾವರಣ ಬಿಲ್ಡ್ ಆಗುತ್ತೆ.
ಹ್ಞೂ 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 ಹ್ಞೂ
ನಿಮಗೆ ಗೊತ್ತಿದೆ, ಈಗಾಗಲೇ ರಾಜಕಾರಣದಲ್ಲಿರೋ ಹೆಣ್ಮಕ್ಳನ್ನ ಎಲ್ಲರೂ ಒಂದು ವಾರೆ ನೋಟದಲ್ಲಿ ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ರಾಜಕಾರಣ ಅಂದ್ರೇನೆ ಹೆಣ್ಮಕ್ಳಿಗೆ ಅದು ಅನ್ಟಚಬಲ್ಲು, ಅಲ್ಲಿ ಹೋಗ್ಬೇಡಿ ಅನ್ನೋ ಕಾರಣದಿಂದಾಗಿಯೇ ಇವತ್ತು 100 ಜನ ಅಸೆಂಬ್ಲಿಯಲ್ಲಿ ಗಂಡಸರಿದ್ರೆ 100 ಜನಕ್ಕೆ ಒಬ್ರು ಹೆಣ್ಮಕ್ಳಿದ್ದಾರೆ.
ಹ್ಞೂ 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 ಓಕೆ.
ಅಂದ್ರೆ ಸಂಖ್ಯೆ ತೀರಾ ಕಡಿಮೆ ಇದೆ. ಯಾರು 33% ಹೆಣ್ಮಕ್ಳಿಗೂ ರಿಸರ್ವೇಶನ್ ಬೇಕು ಅಂತ ಹೇಳಿದ್ರು ಅಂಥವ್ರ ಮೊಮ್ಮಗ ಇಂಥ ಹಲ್ಕಟ್ ಕೆಲಸ ಮಾಡಿದಾನೆ ಅಂತ ಹೇಳ್ತಾ ಇರೋದ್ರಿಂದ ಇದು ಹೆಣ್ಮಕ್ಳಿಗೆ ರಾಜಕಾರಣದಿಂದ ದೂರ ಇಡುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ.
ಹ್ಞೂ ಹ್ಞೂ ಓಕೆ.
ಇವಾಗ ನೀವು ಹೇಳ್ತಾ ಇದ್ರಿ ಎಂಗೇಜ್ಮೆಂಟ್ಗಳು ಮುರಿದೋಗಿದೆ ಅಂತ.
ಹ್ಞೂ
JDS ಅಲ್ಲಿ ಇದ್ದು ಬಂದಿರೋ ನಮ್ಮಂತ ಹೆಣ್ಮಕ್ಳನ್ನೆಲ್ಲ ಹಾಕೊಂಡು ಟ್ರೋಲ್ ಮಾಡ್ತಿದ್ದಾರೆ.
ಹ್ಞೂ
ಎಷ್ಟು ಮಾನಸಿಕವಾಗಿ ಅದು ನಮ್ಗೆ ಹಿಂಸೆ ಆಗ್ತದೆ.
ಹ್ಞೂ
ಕೆಲವೊಂದು ನಮ್ಮ ಪೇರೆಂಟ್ಸ್ಗಳು ಅಥವಾ ನನ್ನ ಫ್ಯಾಮಿಲಿ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಏ ಇವೆಲ್ಲ ಬಿಡು, ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳ್ತಾರೆ. ಮತ್ತೆ ನಾನು ಹೋರಾಟದ ಹಿನ್ನೆಲೆಯಿಂದ ಬಂದಿರೋದ್ರಿಂದ ಇವೆಲ್ಲ ಇದ್ದಿದ್ದೆ ಬಿಡು, ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ ಅನ್ನೋ ಥರಕ್ಕೆ ಇರ್ತೀನಿ.
ಹ್ಞೂ
ಎಷ್ಟೋ ಹೆಣ್ಮಕ್ಳು ರಾಜಕೀಯಕ್ಕೆ ಬರಬೇಕು ಅಂತ ಇಂಟ್ರೆಸ್ಟ್ ಇದ್ದವರು ಕೂಡ ಹೊರಗಡೆ ಹೋಗಿದ್ದಾರೆ.
ಓಕೆ.
ಇದ್ರ ಜೊತೆಗೆ ರಾಜಕಾರಣಿಗಳ ಹತ್ರ, ರಾಜಕಾರಣಕ್ಕೆ ಬರೋದು ಸೆಕೆಂಡ್ರಿ, ರಾಜಕಾರಣಿಗಳ ಹತ್ರ ಸಮಸ್ಯೆ ನನಗಿದೆ ಅಂತ ಯಾವ ಹೆಣ್ಣು ಮಗುವೂ ಕೂಡ ಬರದೇ ಇರುವಂತಹ ವಾತಾವರಣ ಈ ಸಿಚುವೇಶನ್ ಇಂದ, ಈ ಪ್ರಕರಣದಿಂದ ಬಿಲ್ಡ್ ಆಗಿದೆ.
ಹ್ಞೂ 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 ಓಕೆ.
ಆತನಿಗೆ ಶಿಕ್ಷೆ ಆದ್ರೆ ಬೇರೆಯವ್ರಿಗೂ ಒಂದು ಹೆದರಿಕೆ, ಭಯ ಎಲ್ಲವೂ ಕೂರುತ್ತೆ.
ಹ್ಞೂ ಹ್ಞೂ
ಮಹಿಳೆಯರು ರಾಜಕಾರಣದಲ್ಲಿ ಸೇಫ್ ಆಗಿರ್ಬೋದು, ಈ ಸೊಸೈಟಿನಲ್ಲಿ ಸೇಫ್ ಆಗಿರಬಹುದು ಅನ್ನೋ ಸಂದೇಶ ರವಾನೆ ಆಗುತ್ತೆ.
okay. Thank you Najma, ಡಿಬೇಟಲ್ಲಿ ಪಾಲ್ಗೊಂಡು ಮಾತನಾಡಿದ್ದೀರಿ. Thank you Manjunath sir, ಈ ಡಿಬೇಟಲ್ಲಿ ಪಾಲ್ಗೊಂಡು ಮಾತನಾಡೋದಕ್ಕಾಗಿ. ಭೇಟಿ ಮಾಡೋಣ. ಇಲ್ಲಿ SIT ಜೊತೆಗೆ ಮೆಡಿಕಲ್ ಎವಿಡೆನ್ಸ್ ಮತ್ತು ಪೆನ್ನು ಮತ್ತು ಪೇಪರ್, ಯಾವುದೇ ಕೇಸಲ್ಲಿ ಚಾರ್ಜ್ ಶೀಟ್ ಮತ್ತು ಎವಿಡೆನ್ಸ್ ಇದೆಯಲ್ಲ, ಆ ಒಂದು ಆರೋಪವನ್ನು ನಿರೂಪಿಸುವಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಎಷ್ಟರ ಮಟ್ಟಿಗೆ ಪೊಲೀಸರ ಪೆನ್ ಮತ್ತು ಅವರ ಮೆಡಿಕಲ್ ಎವಿಡೆನ್ಸ್ ಮತ್ತು ಸಾಕ್ಷ್ಯ ಸಂಗ್ರಹಕ್ಕಾಗಿ ಅವರ ಪ್ರಾಮಾಣಿಕ ಪ್ರಯತ್ನ ಇರುತ್ತೋ ಅಷ್ಟರ ಮಟ್ಟಿಗೆ ಇವತ್ತು ಯಾವೆಲ್ಲ ಮಹಿಳೆಯರು ಬಂದು ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ಅವ್ರಿಗೆ ನ್ಯಾಯ ಕೊಡಿಸಬಹುದಾಗತ್ತೆ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.